ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ರೈತ ಬಾಂಧವರೇ, ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆಯಿಂದ ಒಂದು ಅತಿ ಪ್ರಮುಖವಾದಂತ ಮಾಹಿತಿಯನ್ನ ಬಿಡುಗಡೆ ಮಾಡಿದ್ದು, ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ನೋಡಲೇಬೇಕಾದಂತ ವಿಡಿಯೋ ಆಗಿದ್ದು, ಪ್ರತಿ ರೈತ ಬಾಂಧವರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಹಾಗೂ ಇತರ ರೈತ ಬಾಂಧವರಿಗೂ ಕೂಡ ಆದಷ್ಟು ಬೇಗನೆ ಈ ವಿಡಿಯೋನ ಶೇರ್ ಮಾಡ್ರಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಕೃಷಿ ಇಲಾಖೆಯಿಂದ ಮಹತ್ವವಾದಂತ ಮಾಹಿತಿ ಪ್ರಕಟಗೊಳಿಸಲಾಗಿದ್ದು, ರಾಜ್ಯಾದ್ಯಂತ ಕೃಷಿಕರು ಮುಂಗಾರು ಹಂಗಾಮಿನಲ್ಲಿ ಭೂಮಿಯ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಿದ್ದು, ಬಹುತೇಕ ಎಲ್ಲಾ ಜಿಲ್ಲೆಗಳಲ್ಲಿ ಪೂರ್ವ ಮುಂಗಾರು ಮಳೆ ಉತ್ತಮವಾಗಿದ್ದು, ಬಿತ್ತನೆ ಬೀಜ ಗೊಬ್ಬರ ಖರೀದಿ ಮಾಡಲು ರೈತರು ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳುತ್ತಿರುವ ಸಮಯದಲ್ಲಿ ಕೃಷಿ ಇಲಾಖೆಯಿಂದ ರೈತರಿಗೆ ಒಂದಿಷ್ಟು ಅಗತ್ಯ ಸಲಹೆಗಳನ್ನ ಪ್ರಕಟಿಸಲಾಗಿದೆ ಅಂತ ಹೇಳಿದ್ದಾರೆ. ಈಗಾಗಲೇ ಎಲ್ಲರೂ ಬಿತ್ತನೆ ಬೀಜಗಳನ್ನಾಗಿರ್ಬೋದು, ರಸಗೊಬ್ಬರಗಳನ್ನಾಗಿರ್ಬೋದು, ಜೊತೆಗೆ ಔಷಧಿಗಳನ್ನ ಖರೀದಿ ಮಾಡಲು ಸಿದ್ಧತೆಯನ್ನ ಮಾಡ್ಕೋತಾ ಇದ್ದೀರಿ. ಈ ಸಮಯದಲ್ಲಿ ಕೃಷಿ ಇಲಾಖೆಯಿಂದ ಕೆಲವೊಂದಿಷ್ಟು ಮಾಹಿತಿಗಳನ್ನ ಮತ್ತು ಅಗತ್ಯ ಸಲಹೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಉಪಯುಕ್ತವಾಗುವಂತಹ ಸಲಹೆಗಳಾಗಿರ್ತಾವ. ಪ್ರತಿ ರೈತ ಬಾಂಧವರು ಯಾರು ರಸಗೊಬ್ಬರಗಳನ್ನ ಖರೀದಿ ಮಾಡ್ತಾ ಇದ್ದೀರಿ, ಜೊತೆಗೆ ಯಾರು ಬಿತ್ತನೆ ಬೀಜಗಳನ್ನ ಖರೀದಿ ಮಾಡ್ತಾ ಇದ್ದೀರಿ ಹಾಗೂ ಔಷಧಿಗಳನ್ನ ಖರೀದಿ ಮಾಡ್ತಾ ಇದ್ದೀರಿ, ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾದಂತ ವಿಡಿಯೋ ಆಗಿರ್ತೈತಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಇಲ್ಲಿ ನೋಡಬಹುದು, ರಸಗೊಬ್ಬರಗಳನ್ನ ಖರೀದಿ ಮಾಡುವಾಗ ರಸಗೊಬ್ಬರಗಳನ್ನ ಯಾವಾಗಲೂ ಮಾರಾಟಗಾರರಿಂದಲೇ ಖರೀದಿಸಬೇಕು ಅಂತ ಹೇಳಿದ್ದಾರೆ. ಯಾರು ನೇರವಾಗಿ ರಸಗೊಬ್ಬರಗಳನ್ನ ಖರೀದಿ ಮಾರಾಟ ಮಾಡ್ತಾ ಇರ್ತಾರಲ್ಲ, ಅಂತಹವರಿಂದಲೇ ನೀವು ರಸಗೊಬ್ಬರಗಳನ್ನ ಖರೀದಿ ಮಾಡ್ರಿ. ಜೊತೆಗೆ ರಸಗೊಬ್ಬರದ ಚೀಲದ ಬಾಯನ್ನ ಯಂತ್ರದಿಂದ ಹೊಲಿದಿರ್ಬೇಕಾಗತ್ತೆ. ಕೈಯಿಂದ ಹೊಲಿದಿದ್ದರೆ ಅದಕ್ಕೆ ಸೀಸದಿಂದ ಮೋರಮನ್ನ ಹಾಕಿರ್ಬೇಕಂತ ಹೇಳಿದಾರೆ. ಅದು ಯಂತ್ರದಿಂದ ಹೊಲಿದಿದ್ದರೆ ಓಕೆ. ಒಂದ್ ವೇಳೆ ಏನಾದ್ರೂ ಕೈದಿಂದ ಹೊಲಿದಿರಂದ್ರೆ ಅದಕ್ಕೆ ಸೀಸದಿಂದ ಮೋರಮನ್ನ ಅಂದ್ರೆ ಶಿಕ್ಕಾವನ್ನ ಹೊಡೆದಿರ್ತಾರ. ಇನ್ನು ರಸಗೊಬ್ಬರ ಚೀಲವು ಸರಿಯಾಗಿ ತೂಕ ಹೊಂದಿರಬೇಕಂತ ಹೇಳಿದ್ದಾರೆ. ಅನುಮಾನವಿದ್ದಲ್ಲಿ ಚೀಲವನ್ನ ತೂಕ ಖರೀದಿಸಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಒಂದ್ ವೇಳೆ ಏನಾದ್ರೂ ಚೀಲದಲ್ಲಿ ತೂಕದಲ್ಲಿ ವ್ಯತ್ಯಾಸ ಕಂಡು ಬರ್ತಂದ್ರ ಅಂತಹ ರಸಗೊಬ್ಬರಗಳನ್ನ ಖರೀದಿ ಮಾಡಬೇಡಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ರಸಗೊಬ್ಬರಗಳ ನಕಲಿ ಹಾವಳಿ ಕೂಡ ಹೆಚ್ಚಾಗಿದೆ ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಜೊತೆಗೆ ರಸಗೊಬ್ಬರ ಚೀಲದ ಮೇಲೆ ನಮೂದಿಸಿರುವ ಗರಿಷ್ಠ ಮಾರಾಟ ಬೆಲೆಗಿಂತ ಹೆಚ್ಚಿನ ಬೆಲೆ ನೀಡಬಾರದು ಅಂತ ಹೇಳಿದ್ದಾರೆ. ಅಂದ್ರೆ ಯಾರು ಮಾರಾಟ ಮಾಡ್ತಾ ಇರ್ತಾರಲ್ಲ ಅಂತವರು ರಸಗೊಬ್ಬರ ಚೀಲದ ಮೇಲೆ ಇರುವಷ್ಟು ಬೆಲೆಯಷ್ಟೇ ನಿಮಗೆ ಮಾರಾಟವನ್ನ ಮಾಡಬೇಕು. ರಸಗೊಬ್ಬರ ಚೀಲದ ಮೇಲೆ ಈ ಕೆಳಕಂಡ ವಿವರಗಳು ಮುದ್ರಿತವಾಗಿರ್ಬೇಕಂತ ಹೇಳಿದ್ದಾರೆ. ಯಾವ್ಯಾವ ಅಂದ್ರ ರಸಗೊಬ್ಬರದ ಹೆಸರಾಗಿರ್ಬೋದು, ರಸಗೊಬ್ಬರದ ಬ್ರ್ಯಾಂಡ್ ಆಗಿರ್ಬೋದು, ರಸಗೊಬ್ಬರ ತಯಾರಕರ ಹೆಸರು ಮತ್ತು ವಿಳಾಸ ಆಗಿರ್ಬೋದು, ರಸಗೊಬ್ಬರದಲ್ಲಿರುವ ಕನಿಷ್ಠ ಶೇಕಡ ಪೋಷಕಾಂಶಗಳ ವಿವರ ಮತ್ತು ಗರಿಷ್ಠ ಮತ್ತು ನಿವ್ವಳ ತೂಕ ಪ್ಯಾಕ್ ಮಾಡಿದಾಗ ಹಾಗೂ ಗರಿಷ್ಠ ಮಾರಾಟ ಬೆಲೆ ಅಂದ್ರೆ ತೆರಿಗೆಗಳನ್ನ ಸೇರಿಸಿ ತಯಾರಿಸಿದ ತಿಂಗಳು ಮತ್ತು ವರ್ಷ ಸಂಪೂರ್ಣವಾಗಿ ಆ ರಸಗೊಬ್ಬರ ಚೀಲದ ಮೇಲೆ ಮುದ್ರಣವಾಗಿರ್ಬೇಕು. ನೀವು ಒಂದ್ ವೇಳೆ ರಸಗೊಬ್ಬರವನ್ನ ಖರೀದಿ ಮಾಡಕ್ ಹೋದಲ್ಲಿ ಈ ಎಲ್ಲಾ ಮಾನದಂಡಗಳನ್ನ ನೀವು ತಿಳ್ಕೊಂಡ ಈ ಎಲ್ಲವೂ ಕರೆಕ್ಟ್ ಆಗಿದೆ ಇಲ್ಲ ಅಂತ ತಿಳ್ಕೊಂಡ ನಂತರವೇ ರಸಗೊಬ್ಬರಗಳನ್ನ ಖರೀದಿ ಮಾಡ್ರಿ ಅಂತೇಳಿ ಕೃಷಿ ಇಲಾಖೆಯಿಂದ ಮಾಹಿತಿಯನ್ನ ಪ್ರಕಟ ಮಾಡಿದ್ದಾರೆ. ಇನ್ನು ಕೀಟನಾಶಕಗಳನ್ನ ಖರೀದಿಸುವಾಗಲೂ ಕೂಡ ಕೆಲವೊಂದಿಷ್ಟು ಅಂಶಗಳನ್ನ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ನೋಡಬಹುದು, ಸ್ವತಃ ಕೃಷಿ ಇಲಾಖೆಯಿಂದಲೇ ಈ ಅಂಶಗಳನ್ನ ಬಿಡುಗಡೆ ಮಾಡಿದ್ದಾರೆ. ಕೀಟನಾಶಕಗಳನ್ನ ಅಧಿಕೃತ ಮಾರಾಟಗಾರರಿಂದಲೇ ಖರೀದಿಸಿ ಅಂತ ಹೇಳಿದ್ದಾರೆ. ಯಾರ್ದು ಲೈಸೆನ್ಸ್ ಇರುತ್ತಲ್ಲ ಅಂಗಡಿದು, ಅಂತವರಿಂದಲೇ ಕೀಟನಾಶಕಗಳನ್ನ ಖರೀದಿ ಮಾಡ್ರಿ. ಕೀಟನಾಶಕಗಳನ್ನ ಖರೀದಿಸಿದಾಗ ತಪ್ಪದೆ ಅಧಿಕೃತ ರಸೀದಿಯನ್ನ ಪಡೆಯಬೇಕಾಗತ್ತೆ. ಅಂದ್ರೆ ಕೀಟನಾಶಕಗಳನ್ನ ಖರೀದಿಸಿದ ತಕ್ಷಣ ನೀವು ಆ ಅಂಗಡಿಯಿಂದ ರಸೀದಿಯನ್ನ ಪಡೆದುಕೊಡ್ರಿ. ಏನಾದ್ರೂ ನಿಮ್ಮ ಬೆಳೆಗಳ ಹಾನಿ ಆದವು ಅಂದ್ರ, ಅದರಿಂದ ಏನಾದ್ರೂ ತೊಂದರೆಗಳು ಉಂಟಾದವು ಅಂದ್ರೆ ನಿಮಗೆ ಅದರಿಂದ ಇತರ ಸೌಲಭ್ಯಗಳನ್ನ ಕೃಷಿ ಇಲಾಖೆಯಿಂದ ಒದಗಿಸಿಕೊಡ್ತಾರೆ. ಆದ್ರಿಂದ ರಸೀದಿಗಳನ್ನ ಪಡ್ಕೊಡ್ರಿ. ರಸೀದಿಯಲ್ಲಿ ಬ್ಯಾಚ್ ನಂಬರ್ ಆಗಿರ್ಬೋದು, ಲ್ಯಾಟ್ ನಂಬರ್ ಆಗಿರ್ಬೋದು, ಖರೀದಿಸಿದ ಪ್ರಮಾಣ ಪತ್ರವನ್ನ ತಪ್ಪದೆ ನಮೂದಿಸಿರಬೇಕಂತ ಹೇಳಿದ್ದಾರೆ. ಕೀಟನಾಶಕದ ಬಾಟಲಿ ಪೊಟ್ಟಣ ತೆರೆಯಲಾಗಿದೆ ಎಂದು ಪರೀಕ್ಷಿಸಿಕೊಳ್ಬೇಕು. ಅಂದ್ರೆ ಅದರ ಬಾಟಲಿಯ ಬಾಯಿ ಮುಚ್ಚಿಗೆ ಆಗಿರ್ಬೋದು, ಪೊಟ್ಟಣ ಅಥವಾ ಯಾವ್ದಾದ್ರು ಒಂದು ಪ್ಯಾಕಿಂಗ್ ಇತ್ತಂದ್ರೆ ಅದು ಕಟ್ ಆಗಿದೆ ಇಲ್ಲ ಎಂಬುದನ್ನು ಕೂಡ ಸಂಪೂರ್ಣವಾಗಿ ಚೆಕ್ ಮಾಡ್ಕೋಬೇಕು. ಕೀಟನಾಶಕದ ಉತ್ಪಾದಕರು ಮಾರಾಟಗಾರರ ವಿಳಾಸವನ್ನ ಗಮನಿಸಬೇಕಾಗತ್ತೆ. ಕೀಟನಾಶಕದ ಬಾಟಲಿ ಪೊಟ್ಟಣದ ಮೇಲೆ ISI mark ಅನ್ನ ಗಮನಿಸಬೇಕು. ISI mark ಇದ್ರೆ ಮಾತ್ರ ಅಂತಹ ಕೀಟನಾಶಕ ಅಥವಾ ಕಳೆನಾಶಕಗಳನ್ನ ನೀವು ಖರೀದಿ ಮಾಡಬೇಕು. ಒಂದ್ ವೇಳೆ ಅದ್ರ ಮೇಲೆ ISI mark ಇರದೇ ಇದ್ದಲ್ಲಿ ಅಂತವುಗಳನ್ನ ಖರೀದಿ ಮಾಡಬೇಡ್ರಿ. ಯಾಕಂದ್ರೆ ಅವು ಕಳಪೆ ಗುಣಮಟ್ಟವನ್ನ ಹೊಂದಿರ್ತಾವ. ಆದ್ದರಿಂದ ಅಂತವುಗಳನ್ನ ನಕಲಿ ಕೀಟನಾಶಕಗಳು, ನಕಲಿ ಕಳೆನಾಶಕಗಳನ್ನ ದಯವಿಟ್ಟು ಯಾರು ಖರೀದಿಸಬೇಡಿ ಅಂತ ಹೇಳಿದ್ದಾರೆ. ಜೊತೆಗೆ ಕೀಟನಾಶಕದ ತಾಂತ್ರಿಕ ಮಾರಾಟದ ಹೆಸರು, ಕ್ರಿಯಾಶೀಲತೆ ಹಾಗೂ ಪ್ರಮಾಣವನ್ನ ನಮೂದಿಸಲಾಗಿದೆ ಎಂಬುದನ್ನ ಖಚಿತಪಡಿಸಿಕೊಳ್ಬೇಕು. ಆ ಬಾಟಲಿ ಮೇಲೆ ಅಥವಾ ಆ ಪೊಟ್ಟಣದ ಮೇಲೆ, ಅಂದ್ರೆ ಯಾವ್ದಾದ್ರು ಒಂದು ಪೊಟ್ಟಣದ ಮೇಲೆ ನಮೂದಿಸಿರ್ತಾರ. ಜೊತೆಗೆ ಕೀಟನಾಶಕದ ಉತ್ಪಾದನಾ ದಿನಾಂಕ ಆಗಿರ್ಬೋದು, ಅವಧಿ ಮೀರುವ ಎಕ್ಸ್ಪೈರಿ ಡೇಟ್ ಗಳನ್ನ ಕೂಡ ನೀವು ಸರಿಯಾಗಿ ಗಮನಿಸಬೇಕು. ಕೀಟನಾಶಕಗಳು ಗುಣಮಟ್ಟದ ಬಗ್ಗೆ ಅನುಮಾನವಿದ್ದಲ್ಲಿ ಸಮೀಪದ ಕೀಟನಾಶಕ ಪರಿವೀಕ್ಷಕರ ಮುಖಾಂತರ ಪ್ರಯೋಗಾಲಯಕ್ಕೆ ಕಳುಹಿಸಿ ಗುಣಮಟ್ಟವನ್ನ ನೀವು ಖಾತ್ರಿ ಪಡಿಸಿಕೊಳ್ಬಹುದು ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಯಾಗಿ ಹತ್ತಿರದ ನಿಮ್ಮ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನ ಭೇಟಿ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನ ಪಡ್ಕೋಬಹುದು. ಇನ್ನ ಬೀಜವನ್ನ ಖರೀದಿಸುವಾಗಲೂ ಕೂಡ ಕೆಲವೊಂದಿಷ್ಟು ಅಂಶಗಳನ್ನ ಬಿಡುಗಡೆ ಮಾಡಿದ್ದಾರೆ. ಅಧಿಕೃತ ಬಿತ್ತನೆ ಬೀಜ ಮಾರಾಟಗಾರರಿಂದಲೇ ಬಿತ್ತನೆ ಬೀಜವನ್ನ ಖರೀದಿಸಬೇಕು. ಅಧಿಕೃತ ಯಾರು ಅಂಗಡಿಗಳನ್ನ ಇಟ್ಕೊಂಡಿರ್ತಾರಲ್ಲ ಅಂತವರಿಂದಲೇ ಉತ್ತಮವಾದಂತ ಬೀಜಗಳನ್ನ ಖರೀದಿಸಿರಿ. ಯಾವುದೇ ರೀತಿಯಾದಂತ ಕಳಪೆ ಗುಣಮಟ್ಟವನ್ನ ಹೊಂದಿರುವಂತ ಬೀಜಗಳನ್ನ ಖರೀದಿಸಬೇಡಿ ಅಂತ ಹೇಳಿದ್ದಾರೆ. ಬೀಜವನ್ನ ಖರೀದಿಸಿದಾಗ ತಪ್ಪದೆ ರಸೀದಿಯನ್ನ ಪಡ್ಕೊಳ್ಬೇಕು. ಜೊತೆಗೆ ಚೀಲದ ಮೇಲೆ ನಮೂದಿಸಿರುವ ತೂಕ ಸರಿಯಾಗಿದೆ, ಚೀಲವನ್ನ ಮಷೀನ್ನಿಂದ ಹೊಲಿಯಲಾಗಿದೆ ಎಂಬುದನ್ನು ಕೂಡ ನೀವು ಖಚಿತಪಡಿಸಿಕೊಂಡ ನಂತರವೇ ಚೀಲವನ್ನ ಖರೀದಿ ಮಾಡಿ ಬಿತ್ತನೆ ಬೀಜಗಳನ್ನ. ಹಾಗೆ ಬಿತ್ತನೆ ಬೀಜದ ಉತ್ಪಾದಕರು ಮತ್ತು ಮಾರಾಟಗಾರರ ವಿಳಾಸ ಕೂಡ ಚೀಲದ ಮೇಲೆ ಇರಬೇಕಾಗುತ್ತೆ. ಬಿತ್ತನೆ ಬೀಜವು ಸಂಬಂಧಪಟ್ಟ ಪ್ರಾಧಿಕಾರದಿಂದ ಪರೀಕ್ಷಿಸಲ್ಪಟ್ಟು ಗುಣಮಟ್ಟದ ಬಗ್ಗೆ ದೃಢೀಕರಿಸಲಾಗಿದೆ ಎಂಬುದರ ದೃಢೀಕರಣ ಟ್ಯಾಗ್ ಗಳನ್ನ ಲಗತ್ತಿಸಲಾಗಿದೆ ಎಂಬುದನ್ನು ಕೂಡ ನೀವು ಪರೀಕ್ಷಿಸಬೇಕಾಗತ್ತೆ. ಅಂದ್ರೆ ಅವು ಉತ್ತಮವಾಗಿವೆ ಇಲ್ವಾ ಅಥವಾ ಅವು ಬಿತ್ತನೆಗೆ ಯೋಗ್ಯವಾಗಿವೆ ಇಲ್ಲ ಎಂಬುದನ್ನು ಕೂಡ ಪ್ರಾಧಿಕಾರದಿಂದ ಪರೀಕ್ಷಿಸಲ್ಪಟ್ಟ ಒಂದು ಸಿಕ್ಕಾವನ್ನು ಕೂಡ ಅದರ ಮೇಲೆ ಹೊಡೆದಿರ್ತಾರ. ಅದನ್ನು ಹೊಡೆದಿದ್ದಾರಾ ಇಲ್ಲ ಎಂಬುದನ್ನು ಕೂಡ ನೀವು ಖಚಿತಪಡಿಸಿಕೊಳ್ಬೇಕು. ಜೊತೆಗೆ ಬಿತ್ತನೆಗೆ ಮುಂಚೆ ಬೀಜ ಮೊಳಕೆಯ ಪ್ರಮಾಣವನ್ನ ಪರೀಕ್ಷಿಸಿಕೊಳ್ಬೇಕು. ಅಂದ್ರೆ ಕೇವಲ ಒಂದಿಷ್ಟು ಅದರೊಳಗಿರುವ ಬೀಜಗಳನ್ನ ತೆಗೆದುಕೊಂಡ ಒಂದ್ ಸೈಡ್ ನೀವು ಬಿತ್ತನೆ ಮಾಡಿ ಅವು ಮೊಳಕೆ ಒಡೆದು ಚೆನ್ನಾಗಿ ಬಂದ ನಂತರವೇ ಬಿತ್ತನೆ ಮಾಡ್ಬೇಕಂತ ಹೇಳಿದಾರೆ. ಜೊತೆಗೆ ಬಿತ್ತನೆ ಬೀಜವನ್ನ ಕೀಟನಾಶಕಗಳಿಂದ ಉಪಚರಿಸಲಾಗಿದೆ ಎಂಬುದನ್ನು ಕೂಡ ನೀವು ಗಮನಿಸಬೇಕು. ಬಿತ್ತನೆ ಬೀಜದ ಚೀಲ, ಸ್ವಲ್ಪ ಪ್ರಮಾಣದ ಬಿತ್ತನೆ ಬೀಜ ದೃಢೀಕರಣ ಬಗ್ಗೆ ಲಗತ್ತಿಸಿರುವ ಟ್ಯಾಗ್ಗಳು ಬೆಳೆ ಕಟಾವು ಆಗುವವರೆಗೂ ಕೂಡ ನೀವು ಸುರಕ್ಷಿತವಾಗಿ ಕಾಯ್ದಿಟ್ಟುಕೊಳ್ಬೇಕಂತ ಕೂಡ ಹೇಳಿದ್ದಾರೆ. ನಮೂದಿಸಿರುವ ಉತ್ಪಾದನಾ ದಿನಾಂಕ ಮತ್ತು ವ್ಯಾಲಿಡಿಟಿ ಅನ್ನು ಕೂಡ ಇಲ್ಲಿ ನೀವು ಗಮನಿಸಬೇಕಾಗತ್ತೆ. ಇದು ಬಿತ್ತನೆ ಬೀಜಗಳಾಗಿರ್ಬೋದು, ಕೀಟನಾಶಕ ಅಥವಾ ಕಳೆನಾಶಕಗಳಾಗಿರ್ಬೋದು, ರಸಗೊಬ್ಬರಗಳ ಬಗ್ಗೆ ಆಗಿರ್ಬೋದು, ಕೃಷಿ ಇಲಾಖೆ ಅತಿ ಪ್ರಮುಖವಾದಂತಹ ಮಾಹಿತಿಗಳನ್ನ ಬಿಡುಗಡೆ ಮಾಡಿದೆ. ಇದು ಪ್ರತಿ ರೈತರು ತಿಳಿದುಕೊಳ್ಳಲೇಬೇಕಾದಂತ ಮಾಹಿತಿ ಆಗಿರ್ತವ. ಇದು ಇವತ್ತಿನ ಕೃಷಿ ಇಲಾಖೆಯಿಂದ ಬಂದಿರುವಂತ ಅತಿ ಪ್ರಮುಖವಾದಂತಹ ಅಪ್ಡೇಟ್ಗಳ ಬಗ್ಗೆ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ರೈತ ಬಾಂಧವರು ಒಂದು ಶೇರ್ ಮಾಡಿ. ಹಾಗೆ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋದಿಂದ ಲೈಕ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.